Muddebihal to Chittapur non stop service ಅಂತೆ. ವೈ ಬಂದ್ಬಿಟ್ಟು ಯಾದಗಿರಿ, ಸುರಪುರ್, ಹುಣಸಗಿ, ತಾಳಿಕೋಟೆ. ಚಿತ್ತಾಪುರ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಫ್ರಂಟ್ ಡೋರ್ ಗಾಡಿ ನೋಡಿ. ಮುದ್ದೇಬಿಹಾಳ ಟು ರಾಯಚೂರು ವಾಯ್ ಬಂದ್ಬಿಟ್ಟು ನಾರಾಯಣಪುರ, ಕಕ್ಕೇರ, ತಿಂತಿನ ಬೀಚ್, ದೇವದುರ್ಗ, ರಾಯಚೂರು. ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಿರೋದು ಗಾಡಿ ನೋಡಿ. ನೋಡಿ ಗೈಸ್, ಮುದ್ದೇಬಿಹಾಳ ಟು ಮಡಿಕೇಶ್ವರ ಅಂದ್ಬಿಟ್ಟು ಲೋಕಲ್ ಗಾಡಿ ಇದು. ವಾಯ್ ಬಂದ್ಬಿಟ್ಟು ತಾಳಿಕೋಟೆ ಅಂತೆ. ನೋಡಿ, ಮುದ್ದೇಬಿಹಾಳ ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಮುದ್ದೇಬಿಹಾಳ ಟು ಬಿಜಾಪುರ ವಾಯ್ ಬಂದ್ಬಿಟ್ಟು ಊದಿಪ್ಪರಿಗೆ, ಬಸವನ ಬಾಗೇವಾಡಿ. ಮುದ್ದೇಬಿಹಾಳ ಡಿಪೋ ಆಪ್ರೇಟ್ ಮಾಡೋದು. ಕೆ ಮೂವತ್ತೆಂಟು ಎಫ್ ಇಪ್ಪತ್ತ್ಮೂರು ಹತ್ತೊಂಬತ್ತು, ಬಿ ಎಸ್ ಫೋರ್ ಗಾಡಿ ಇದು ನೋಡಿ. ಮುದ್ದೇಬಿಹಾಳ ಟು ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ನಿಡಗುಂದಿ, ಆಲ್ಮಟ್ಟಿ, ಪಂಪ. ಮುದ್ದೇಬಿಹಾಳ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಇಲ್ಲಿ ಬಂದ್ಬಿಟ್ಟು ಒಂದು ಹದಿನೈದು ನಿಮಿಷಕ್ಕೊಂದಿದೆ ಗಾಡಿ. ಮುದ್ದೇಬಿಹಾಳ ಬಾಗಲಕೋಟೆ, ಅವ್ರದ್ದು ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. ಮುದ್ದೇಬಿಹಾಳ ಲಿಂಗಸೂರು ವಾಯ್ ಬಂದ್ಬಿಟ್ಟು ನಾರಾಯಣಪುರ, ನಾಲ್ತೋಡ, ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಇಳಕಲ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ಮುದ್ದೇಬಿಹಾಳ ಕಲ್ವಾಯ್ ಬಂದ್ಬಿಟ್ಟು ಗೋನ್ನ ಹುನಗುಂದ, ಕೆ ಮೂವತ್ತು ಇಪ್ಪತ್ತೊಂಬತ್ತು ಎಫ್ ಹದಿನಾಲ್ಕು ಹನ್ನೆರಡು, ಐಚರ್ ಗಾಡಿ ಇದು ಬಂದ್ಬಿಟ್ಟು ಬಿ ಎಸ್ ಫೋರ್. ಯಾದಗಿರಿ ಬೆಳಗಾವಿ ವಾಯ್ ಬಂದ್ಬಿಟ್ಟು ಸುರಪುರ, ನಾರಾಯಣಪುರ ನಾರಾಯಣಪುರ ಮುದ್ದೇಬಿಹಾಳು, ಬಾಗಲಕೋಟೆ, ಲೋಕಾಪುರ್, ಬೆಳಗಾವಿ. ನೋಡಿ, ಬೆಳಗಾವಿ ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೆ. ಹೊಸ ರೂಟ್ ಇದು. ಫ್ರೆಂಡ್ಸ್, ಮುದ್ದೇಬಿಹಾಳ ಡಿಪೋ ಯಾವ ಥರ ಓಡಿಸ್ತಾರೆ ನೋಡಿ ಗಾಡಿ. ಬಿಜಾಪುರ್, ಕಲಬುರ್ಗಿ ವಾಯ್ ಬಂದ್ಬಿಟ್ಟು ಸಿಂದಗಿ, ದೇವರಹಿಪ್ಪರಗಿ, ಜೇವರ್ಗಿ. ನೋಡಿ, ಮುದ್ದೇಬಿಹಾಳ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಅರವತ್ತಾರು, B S four N G bullet ಗಾಡಿ ಇದು. ಇಲ್ಲಿ ನೋಡಿ, ಡಿಪೋ ಕಾಣಿಸ್ತಿದೆಯಾ? ಇದೆಲ್ಲ ಮುದ್ದೇಬಿಹಾಳ ಡಿಪೋ ನೋಡಿ. ಲೈಲ್ಯಾಂಡ್ ಗಾಡಿನ ಫ್ರಂಟ್ ಡೋರ್ ಮಾಡಿಬಿಟ್ಟಿದ್ದಾರೆ ಬಿ ಎಸ್ ಫೋರ್ನ. Muddebihal Laltoda non stop service ನೋಡಿ. ಫ್ರಂಟ್ ಡೋರ್ ಮಾಡಿದ್ದಾರೆ ಈ ಗಾಡಿನ. ಯಾವ ಥರ ಫ್ರಂಟ್ ಡೋರ್ ಬೇಡ ಅಂದ್ರು ಬಿ ಎಸ್ ಅಲ್ಲಿ ಫ್ರಂಟ್ ಡೋರ್ ಬರ್ತಿದ್ದಾವೆ. ಇವರು ಬ್ಯಾಕ್ ಡೋರ್ ಇದ್ದಿದ್ದು ಫ್ರಂಟ್ ಡೋರ್ ಮಾಡ್ಕೊಂಡಿದ್ದಾರೆ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ.
ನೋಡಿ, ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ಬಾಗಲಕೋಟೆ, ಇದು ಬಾಗಲಕೋಟೆ ಡಿಪೋ. ಇದು ಇಲ್ಲಿ ಕಾಣಿಸುತ್ತೆ ಅನ್ಕೊಂತೀನಿ. ಅದು ಮಂಗಳೂರು, ಮುದ್ದೇಬಿಹಾಳ ಮಂಗಳೂರು. ಇದು ಮುದ್ದೇಬಿಹಾಳ ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ನಿಡಗುಂದಿ ಹೆಲ್ಮೆಟ್. ಇದು I M S body. ಇದು ಫ್ರಂಟ್ ಡೋರ್ ಮಾಡ್ಕೊಂಡಿದ್ದಾರೆ ನೋಡಿ. ಬ್ಯಾಕ್ ಡೋರ್ ಇದೆ, ಬ್ಯಾಕ್ ಡೋರ್ ಇರೋದು ಫ್ರಂಟ್ ಡೋರ್ ಮಾಡ್ಕೊಂಡಿದ್ದಾರೆ ನೋಡಿ ಗೈಸ್. Non stop service ನೋಡಿ. ಮುದ್ದೇಬಿಹಾಳ ಟು ನಾಲ್ತೋಡ ವಾಯ್ ಬಂದ್ಬಿಟ್ಟು ನಾಗರಾಳ ಕೆ ಮೂವತ್ತಾರು ಎಫ್ ಮುನ್ನೂರು ಹತ್ತು, ರಾಯಚೂರು ಡಿವಿಷನ್ ಗಾಡಿ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಗಜೇಂದ್ರಗಡ ಡಿಪೋ, ಮುದ್ದೇಬಿಹಾಳು ಗದಗ ಆಪರೇಟ್ ಮಾಡ್ತಾರೆ ನೋಡಿ. ಬಿ ಎಸ್ ತ್ರೀ ಗಾಡಿ, ಲೈಲ್ಯಾಂಡು. ನೋಡಿ, ಮುಂದೆ ಹೋಗೋ ಹೋಗೋಣ. ನೋಡಿ, ವಾಯ್ ಬಂದ್ಬಿಟ್ಟು ಇಳಕಲ್ಲು ಗಜೇಂದ್ರಗಡ ನರೇಗಲ್ ಗಜೇಂದ್ರಗಡ ಡಿಪೋ ಆಪರೇಟ್ ಮಾಡ್ತಾರೆ. ಕೆ ಮೂವತ್ತು ಇಪ್ಪತ್ತಾರು ಎಫ್ ಒಂಬೈನೂರ ಐವತ್ತಾರು ಗಜೇಂದ್ರಗಡ ಡಿಪೋ ಆಪರೇಟ್ ಮಾಡ್ತಾರೆ. ಮುದ್ದೇಬಿಹಾಳ ಗದಗ್ ವಾಯ್ ಬಂದ್ಬಿಟ್ಟು ಹುನಗುಂದ ಇಳಕಲ್ ಗಜೇಂದ್ರಗಡ ನರೇಗಲ್ ಗಜೇಂದ್ರಗಡ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಕೆ ಮೂವತ್ತಾರು ಎಫ್ ಒಂಬೈನೂರ ಐವತ್ತಾರು B S three Muddebihal depot. Board ಹಾಕಿಲ್ಲ ಗಾಡಿ, ಯಾವ ಡಿಪೋ ಅಂದ್ಬಿಟ್ಟು. ಕೆ ಮೂವತ್ತು ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಎಪ್ಪತ್ನಾಲ್ಕು ಹುನಗುಂದ ಡಿಪೋ ಆಪರೇಟ್ ಮಾಡಿದ್ರು. ಇಳಕಲ್ ಟು ಮುದ್ದೇಬಿಹಾಳ. ನೋಡಿ, ಇಳಕಲ್ ಟು ಮುದ್ದೇಬಿಹಾಳ. ನೋಡಿ ಫ್ರೆಂಡ್ಸ್, ಸಿಟಿ ಗಾಡಿನ ಯಾವ ಥರ ಕಲರ್ ಹೊಡೆದಿದ್ದಾರೆ. ಮುದ್ದೇಬಿಹಾಳ್ ಗುಡಿಯಾಳ್ ಸಿಟಿ ಗಾಡಿ ಯಾವ ಥರ ಕಲರ್ ಹೊಡೆದಿದ್ದಾರೆ ಅಂತ ನೋಡಿ. ಕೆ ಹತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು.
ನೋಡಿ, B S six Sandur depot ಬಂದಿತ್ತು ಗಾಡಿ. ತಾಳಿಕೋಟೆ ಸಂಡೂರು. ನೋಡಿ, ಹಾರ್ನ್ ಆ ಥರ ಇದೆ, ಮ್ಯೂಸಿಕ್ ಹಾರ್ನ್. ಇದು ಬಂದ್ಬಿಟ್ಟು ಮುದ್ದೇಬಿಹಾಳ್, ಇಳಕಲ್, ಕುಷ್ಟಗಿ, ಹೊಸಪೇಟ. ನೋಡಿ, ಇಚ್ಚಲಕರ್ ಟು ಮುದ್ದೇಬಿಹಾಳ್ ಬಂದು ಮೀರಜ್, ಅಥಣಿ, ಬಿಜಾಪುರ್, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ್. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಿರೋದು. ನೋಡಿ, ಹಿರೇಕೆರೂರು ಡಿಪೋದು ತಾಳಿಕೋಟೆ ಆಪರೇಟ್ ಮಾಡ್ತಿದ್ದಾರೆ. ಬನ್ನಿ ನೋಡ್ಕೊಳೋಣ. ಹಿರೇಕೆರೂರು ತಾಳಿಕೋಟೆ ಬಂದ್ಬಿಟ್ಟು ತೇಲವಳ್ಳಿ, ಹಾನಗಲ್, ಸಿಪೋ ಸಿಪುರ, ಬಾಲ್ ಹುಬ್ಬಳ್ಳಿ, ಬಾಲ್ಕೋಟೆ, ಮುದ್ದೇಬಿಹಾಳ್. ಹಿರೇಕೆರೂರು ಡಿಪೋ ಆಪರೇಟ್ ಮಾಡ್ತಿರೋ ಕೆ ಇಪ್ಪತ್ತೇಳು ಎಫ್ ಎಂಟುನೂರ ಮೂವತ್ತೇಳು. ಜಸ್ಟ್ ಗಾಡಿ ಸ್ಲೀಪರ್ ಹೋಯ್ತು. ಮಂಗಳೂರು, ತಾಳಿಕೋಟೆ, ಮಂಗಳೂರು. ಮುದ್ದೇಬಿಹಾಳ್ ನಾಲ್ತೋಡ, ಮುದ್ದೇಬಿಹಾಳ್ ಸರ್ ಮುದ್ದೇಬಿಹಾಳ್ ಹುನಗುಂದ ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾಲ್ಕು ಇಪ್ಪತ್ತೆಂಟು. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ, ಸಾರಿ, ಹುನಗುಂದ ಡಿಪೋ ಆಪರೇಟ್ ಮಾಡ್ತಿರೋದು. ನೋಡಿ, ಮುದ್ದೇಬಿಹಾಳ್ ಬೆಂಗಳೂರು ಬಂದ್ಬಿಟ್ಟು ಇಳಕಲ್, ಕುಷ್ಟಗಿ, ಹೊಸಪೇಟೆ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಐವತ್ತೈದು. ರೂರಲ್ ಗಾಡಿ ಇದು. ನೋಡಿ, ಒಂದು K S R T C Davanagere depot ನಿಂತಿರೋದು ಗಾಡಿಯಲ್ಲಿ. ಮತ್ತೆ ದಾಂಡೇಲಿ, ಭಟ್ಕಳ ಇವು ಆಟಿಂಗ್ ಗಾಡಿ ಇವೆಲ್ಲ. ನೋಡಿ, ಲಿಂಗಸೂರು ವಾಯ ಬೆಂಗಳೂರು, ಮುದ್ದೇಬಿಹಾಳ ಬೆಂಗಳೂರು ವಾಯ ಲಿಂಗಸೂರು, ಕಲಬುರ್ಗಿ, ಮುದ್ದೇಬಿಹಾಳ ವಾಯ ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ಹೂವಿನಪುರಿ, ಸಾರಿ ಸಾರಿ ಬಸವನ ಬಾಗೇವಾಡಿ ಬೆಂಗಳೂರು ಅಂತ ಇದೆ. ಬಸವನ ಬಾಗೇವಾಡಿ ಬೆಂಗಳೂರು ವಾಯ Muddebihal Hungund Ilkal. Basavanabagewadi depot operate K ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ನಲವತ್ತ್ಮೂರು.